ಚಿತ್ರದುರ್ಗದ ರೇಣುಕಾಸ್ವಾಮಿ ಕೊಲೆ ಪ್ರಕರಣ ಮತ್ತೆ ಸುದ್ದಿಯಲ್ಲಿದೆ. ಸುಪ್ರೀಂ ಕೋರ್ಟ್ನಲ್ಲಿ ಕಾನೂನು ಹೋರಾಟಕ್ಕೆ ಮುಂದಾಗಿದ್ದ ನಟಿ ಪವಿತ್ರ ಗೌಡಗೆ ಮತ್ತೆ ಹಿನ್ನಡೆಯಾಗಿದೆ. ಹೀಗಿರುವಾಗ ಜೈಲಿನ ವಾತಾವರಣಕ್ಕೆ ಹೊಂದಿಕೊಂಡಿರೋ ದರ್ಶನ್ ಜೀವನ ಶೈಲಿಯಲ್ಲಿ ಬದಲಾವಣೆ ಕಂಡಿದೆ. ಯಾಕೆ ಅಂತ ನೀವೇ ನೋಡಿ.
ಜೈಲಿನಲ್ಲಿ ದರ್ಶನ್ ಲೈಫ್ ಸ್ಟೈಲ್ ಚೇಂಜ್. ಚಾಮುಂಡಿಗೆ ನಮಸ್ಕಾರ, ಆಧ್ಯಾತ್ಮಿಕದತ್ತ ಚಿತ್ತ. ರೇಣುಕಾಸ್ವಾಮಿ ಕೊಲೆ ಕೇಸ್ನಲ್ಲಿ ದರ್ಶನ್ ಆರೋಪಿಯಾಗಿ ಎರಡನೇ ಬಾರಿ ಜೈಲು ಸೇರಿದ್ದಾರೆ. ಇದರ ನಡುವೆ ಕಳೆದ ಹಲವಾರು ದಿನಗಳಿಂದ ಸ್ವಾಮಿ ನನಗೆ ಬೆನ್ನು ನೋವಿದೆ, ಆದ್ರಿಂದ ಹಾಸಿಗೆ ದಿಂಬು ಕೊಡಿ ಅಂತ ಕೋರ್ಟ್ಗೆ ಮನವಿ ಮಾಡಿಕೊಂಡಿದ್ರು. ಇದೇ ವೇಳೆ ಜೈಲಾಧಿಕಾರಿಗಳ ವಿರುದ್ಧ ಸಾಲು ಸಾಲು ಆರೋಪಗಳನ್ನ ಮಾಡಿದ್ರು. ಬೇರೆ ಕೈದಿಗಳಿಗೆ ರಾಜ್ಯಾತಿಥ್ಯ ನೀಡಲಾಗ್ತಿದೆ, ಆದ್ರೆ ನಾವು ಕೋರ್ಟ್ ಮೂಲಕ ಕೇಳಿಕೊಂಡ್ರು ಒಂದು ಹಾಸಿಗೆ ಸಿಗ್ತಿಲ್ಲ ಅಂತ ದರ್ಶನ್ ಪರ ವಕೀಲರು ಕೂಡ ಕೋರ್ಟ್ನಲ್ಲಿ ವಾದ ಮಾಡಿದ್ರು. ಆದ್ರೆ ಯಾವುದೂ ಫಲ ಸಿಗಲಿಲ್ಲ. ಇಷ್ಟೆಲ್ಲ ಆಗ್ತಿದ್ದಂತೆ ದರ್ಶನ್ ಬೇರೆ ದಾರಿಯನ್ನೇ ಕಂಡುಕೊಂಡಿದ್ದಾರೆ. ಸವಲತ್ತು ಸಿಗಲ್ಲ ಅಂತ ಗೊತ್ತಾಗ್ತಿದ್ದಂತೆ ಕುಗ್ಗದೆ ದರ್ಶನ್ ಆಧ್ಯಾತ್ಮಿಕತೆಯತ್ತ ಮುಖ ಮಾಡಿದ್ದಾರೆ. ಇಷ್ಟು ದಿನ ಸೆಲ್ನಲ್ಲೇ ಕಾಲ ಕಳೆದು ಮಾನಸಿಕವಾಗಿ ನೊಂದಿದ್ದ ದರ್ಶನ್ ಈಗ ಕೊಂಚ ಕೂಲ್ ಆಗಿದ್ದಾರಂತೆ. ಶಕ್ತಿದೇವಿಯ ಮೊರೆ ಹೋಗಿರುವ ದಾಸ ಸೈಲೆಂಟ್ ಆಗಿದ್ದಾರಂತೆ. ದರ್ಶನ್ ಇರೋ ಬ್ಯಾರಕ್ ಪಕ್ಕದಲ್ಲೇ ಚಾಮುಂಡಿ ದೇವಿಯ ಫೋಟೋವನ್ನು ಜೈಲಿನ ಸಿಬ್ಬಂದಿ ಇಟ್ಟಿದ್ದು, ಪ್ರತಿದಿನ ಬೆಳಗ್ಗೆ ವಾಕಿಂಗ್ ಬಂದಾಗ ನಮಸ್ಕರಿಸುತ್ತಾರಂತೆ. ಸೌಲಭ್ಯಕ್ಕಾಗಿ ಸಾಕಷ್ಟು ಪ್ರಯತ್ನಗಳು ನಡೆದಿದ್ದು, ಈಗ ದರ್ಶನ್ ಕ್ವಾರಂಟೈನ್ ಸೆಲ್ನ ವಾತಾವರಣಕ್ಕೆ ಹೊಂದಿಕೊಂಡಿದ್ದಾರಂತೆ. ಸಿಬ್ಬಂದಿ ಪ್ರಕಾರ ಅವರ ನಡವಳಿಕೆಯಲ್ಲಿ ಬದಲಾವಣೆ ಕಂಡಿದೆ ಎನ್ನಲಾಗಿದೆ. ಆಧ್ಯಾತ್ಮಿಕ ಪುಸ್ತಕಗಳ ಓದು, ಚಾಮುಂಡಿ ದೇವಿಯ ಆರಾಧನೆ ಜೊತೆ ಕುಂಕುಮ ಇಡುವ ಮೂಲಕ ಮಾನಸಿಕ ಸ್ಥೈರ್ಯ ಹೆಚ್ಚಿಸಿಕೊಂಡಿದ್ದಾರಂತೆ ದರ್ಶನ್. ಇನ್ನು ಇತ್ತ ಹೈಕೋರ್ಟ್ ನೀಡಿದ ಜಾಮೀನು ರದ್ದು ಮಾಡಿರೋ ಆದೇಶ ಮರುಪರಿಶೀಲನೆಗೆ ಸಲ್ಲಿಸಿದ್ದ ಅರ್ಜಿಯನ್ನು ಸುಪ್ರೀಂ ಕೋರ್ಟ್ ವಜಾಗೊಳಿಸಿದೆ. ನ್ಯಾಯಮೂರ್ತಿ ಜೆಬಿ ಪರ್ದಿವಾಲ್ ಹಾಗೂ ಆರ್ ಮಹಾದೇವನ್ ಅವರ ಪೀಠವು ಪವಿತ್ರ ಗೌಡ ಸಲ್ಲಿಸಿದ್ದ ಪುನರ್ ಪರಿಶೀಲನಾ ಅರ್ಜಿಯನ್ನ ವಜಾ ಮಾಡಿದೆ. ಈ ಹಿಂದೆ ಹೈಕೋರ್ಟ್ ನೀಡಿದ್ದ ಜಾಮೀನು ರದ್ದು ಮಾಡಿದ ತೀರ್ಪನ್ನೇ ಸುಪ್ರೀಂ ಕೋರ್ಟ್ ಬಹಿರಂಗವಾಗಿ ದೃಢಪಡಿಸಿದೆ. ಸೂಕ್ಷ್ಮವಾಗಿ ಪರಿಶೀಲಿಸಿದ್ದೇವೆ, ಮತ್ತೊಮ್ಮೆ ಪರಿಶೀಲನೆ ನಡೆಸಿ ಆದೇಶ ಮಾಡುವ ಅಗತ್ಯವಿಲ್ಲ ಎಂದು ಪೀಠ ಅಭಿಪ್ರಾಯಪಟ್ಟಿದೆ. ಪವಿತ್ರ ಗೌಡ ಅರ್ಜಿಯ ವಜಾದೊಂದಿಗೆ ಪ್ರಕರಣದ ನ್ಯಾಯದ ಹಾದಿ ಸುಪ್ರೀಂ ಕೋರ್ಟ್ ತೀರ್ಪಿನಿಂದ ಮತ್ತಷ್ಟು ಸ್ಪಷ್ಟವಾಗಿದೆ. ಇನ್ನೊಂದೆಡೆ ನಟ ದರ್ಶನ್ ತಮ್ಮ ಜೀವನದ ಶೈಲಿ ಹೊಸ ಹಾದಿಯತ್ತ ಬದಲಾಗಿದ್ದು, ಮುಂದಿನ ದಿನಗಳಲ್ಲಿ ಏನೆಲ್ಲ ಬೆಳವಣಿಗೆ ಆಗುತ್ತೆ ನೋಡಬೇಕಿದೆ. Ajay Kumar, crime bureau, guarantee news, Bengaluru.